ಬನ್ನಿ ಫ್ರೆಂಡ್ಸ್, ಇವತ್ತೊಂದು ಕ್ವಿಕ್ಕಾಗಿ ಮಾವಿನಕಾಯಿ ಚಟ್ನಿ ಮಾಡ್ಬಿಡೋಣ. ತುಂಬ ಬೇಗ ಆಗುತ್ತೆ. ಒಂದು ದೊಡ್ಡ ಬಟ್ಲು ಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಅರ್ಧ ಮಾವಿನಕಾಯಿ ತೊಗೊಂಡಿದ್ದೀನಿ, ಒಂದು 7-8 ಹೋಳಾದರೆ ಸಾಕು. ಆಮೇಲೆ ಉಪ್ಪು ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಒಂದು 8-10 ತೊಗೊಂಡಿದ್ದೀನಿ. ಖಾರ ಬೇಕು ಇದಕ್ಕೊಂಚೂರು. ನೋಡಿ, ಕಲ್ಲುಪ್ಪು ತೊಗೊಂಡಿದ್ದೀನಿ ಒಂದು ಸ್ಪೂನಷ್ಟು. ಮಾವಿನಕಾಯಿ ಸಿಪ್ಪೆ ತೆಗೆದ್ಬಿಟ್ಟು ಒಂದು 7-8 ಹೋಳು ಮಾಡಿಟ್ಕೊಳ್ಳೋಣ. ತುಂಬ ಸಿಂಪಲ್ಲು. ಒಂದು ಮಿಕ್ಸಿ ಜಾರ್ಗೆ ತುರಿದಿಟ್ಕೊಂಡಿರೋ ಒಂದು ಬಟ್ಲಷ್ಟು ಕಾಯಿ ತುರಿ ಹಾಕ್ಬಿಡೋಣ. ಅದ್ರ ಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಡೋಣ, ಉಪ್ಪು ಹಾಕೋಣ. ನೋಡಿ, ಕಾಯಿ ತುರಿ ಹಾಕೋದು ತೋರಿಸ್ತಾ ಇದ್ದೀನಿ. ನೋಡಿ, ಫುಲ್ ಇದಕ್ಕೊಂಚೂರು ಕಾಯಿ ಜಾಸ್ತಿ ಬೇಕು ಫ್ರೆಂಡ್ಸ್, ತುಂಬ ಬೇಗ ಆಗೋಗುತ್ತೆ. Not even 4 minutes ಅಷ್ಟು ಬೇಗ ಆಗೋಗುತ್ತೆ. ನೋಡಿ, ಉಪ್ಪು ಹಾಕ್ಬಿಡೋಣ. ನೋಡಿ, ಅದ್ರ ಮೇಲೇ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಬಿಡೋಣ. ನೋಡಿ, ಈಗ ಹಸಿಮೆಣ್ಸಿನ್ಕಾಯಿ 8-10 ಹಾಕಿ ನಿಮ್ಗೆ ಎಷ್ಟು ಖಾರ ಬೇಕು ಹಾಕ್ಕೊಳ್ಳಿ, ಯಾಕೆಂದರೆ ಹುಳಿ ಇರುತ್ತಲ್ಲ, ಕಾಯಿ ತುರಿನೂ ತುಂಬ ಇರೋದ್ರಿಂದ ನೀವು ಹಸಿಮೆಣ್ಸಿನ್ಕಾಯಿ ಜಾಸ್ತಿನೇ ಹಾಕ್ಕೋಬೋದು. ಒಂದು 8-10 ಮಾವಿನಕಾಯಿ ಹೋಳು, ಮಾವಿನಕಾಯಿ ಹೋಳಲ್ಲೇ ಹುಳಿ ಇರೋದ್ರಿಂದ ಇನ್ನೇನು ಹುಳಿ ಏನೂ ಬೇಕಾಗಲ್ಲ. ಬೇಕಾದರೆ ಒಂದು 4 ಕೆಸಳು ಕರಿಬೇವಿನ ಸೊಪ್ಪು ಹಾಕ್ಕೋಬೋದು, ಇನ್ನೊಂಚೂರು ಗ್ರೀನಾಗಿ ಬರುತ್ತೆ, ಇಲ್ದರೆ ಚಟ್ನಿ ಬೆಳ್ಳಗಿರುತ್ತೆ. ನೋಡಿ, ತುಂಬ ಚೆನ್ನಾಗಾಗುತ್ತೆ ಈ ಚಟ್ನಿ. ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ಇವನ್ ಅನ್ನಕ್ಕೆ ಕೂಡ ಕಲ್ಸ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಹಾಕಿ ಚಟ್ನಿ ಅದಕ್ಕೆ ನುಣ್ಣಗೆ ತಿರುವ್ಕೊಂಬರೋಣ. ನೋಡಿ, ಇವಾಗೆಲ್ಲ ಹಾಕಿದ್ದೀನಿ, ರುಬ್ಬಿಡೋದಷ್ಟೇ ಫ್ರೆಂಡ್ಸ್. ನೋಡಿ, ಮಿಕ್ಸಿನಲ್ಲಿ ನುಣ್ಣಕ್ಕೆ ತಿರುವಿಬಿಡೋಣ. ನೋಡಿ, ಚಟ್ನಿ ರೆಡಿ ಆಗ್ತಾಯಿದೆ. ಚಟ್ನಿ ರೆಡಿ ಆಗೇ ಹೋಯಿತು. ಇದಕ್ಕೊಂದು ಸಿಂಪಲ್ ಒಗ್ಗರಣೆ ಅಷ್ಟೇ. ನೋಡಿ, ಚಟ್ನಿ ರೆಡಿಯಾಗಿದೆ. ಸಿಂಪಲ್ ಒಗ್ಗರಣೆ ಅಂದರೆ ಮಾಮೂಲಿ ಎಣ್ಣೆ, ಒಂಚೂರು ಸಾಸಿವೆ, ಕರ್ಬೇವಿನ ಸೊಪ್ಪು. ನಾ ಇಲ್ಲಿ ಹಾಕಿರೋದ್ರಿಂದ ರುಬ್ಬಕ್ಕೆ ಹಾಕಿಲ್ಲ ಅಷ್ಟೇ. ಚಟ್ನಿ ರೆಡಿ ಆಯಿತು ಫ್ರೆಂಡ್ಸ್. ಬೇಗ ಬೇಗ ನೀವು ಮಾಡ್ಕೊಂಬಿಡಿ. ಬೆಳಗ್ಗೆ ಹೊತ್ತಂತೂ ಈ ಥರದ್ದೆಲ್ಲ ತುಂಬ ಈಸಿ ಆಗೋಗುತ್ತೆ. ಮನೇಲೇ ಕೆಲ್ಸಕ್ಕೆ ಹೋಗಬೇಕು, ಮಕ್ಕಳು ಕಾಲೇಜು ಸ್ಕೂಲ್ಗೆ ಹೋಗಬೇಕು ಅಂದರೆ ತುಂಬ ಬೇಗ ಆಗುತ್ತೆ. ನೀರು ದೋಸೆಗಂತೂ ಸೂಪರ್ ಕಾಂಬಿನೇಷನ್ ಇದು. ಸಾಮಾನ್ಯ ಮಾಡ್ತಾರೆ ನೀರು ದೋಸೆ ಜೊತೆಗೆ. ನೋಡಿ, ನೀವು ಮಾಡ್ಕೊಳ್ಳಿ. ನೋಡಿ, ಚಟ್ನಿ ರೆಡಿ ಆಯಿತು ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಮಿಕ್ಸಿ ಜಾರ್ಗೂ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದರಲ್ಲಿ ಮೆತ್ಕೊಂಡಿರೋದೆಲ್ಲ ಕ್ಲೀನ್ ಮಾಡಿ ಇದಕ್ಕೆ ಹಾಕ್ಕೊಂಬಿಡೋಣ ಚಟ್ನಿಗೆ. ಇದು ತುಂಬ ನೀರಾಗಿ ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿಗೆ ಇರಲಿ ಚಟ್ನಿ. ನೋಡಿ ಫ್ರೆಂಡ್ಸ್, ಚಟ್ನಿ ರೆಡಿಯಾಗೇ ಹೋಯಿತು. ಈಗ ಇದಕ್ಕೆ ಒಗ್ಗರಣೆ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಬಿಡೋಣ. ನೋಡಿ, ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿಗಳು ಇನ್ನೂ ಬೇಕಾದಷ್ಟಿದೆ, ಹಾಕ್ತಾ ಹೋಗ್ತೀನಿ. Thank you so much ನನ್ನ ಚಾನಲ್ ವಾಚ್ ಮಾಡಿದ್ದಕ್ಕೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Next ರೆಸಿಪಿಲಿ ಸಿಗ್ತೀನಿ. Thank you so much.